ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ರಿಂಗ್ ವಿಡಿಯೋದಲ್ಲಿ ಹೇಳಿದ್ದೆ ನಾನೊಬ್ಳು ಬಿಗಿನರ್ ಅಂತ. ಸೊ ಬಿಗಿನರ್ ನಾನು ಯೂಟ್ಯೂಬ್ ಶುರು ಮಾಡೋಕ್ಕೆ ಮುಂಚೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲರೂ ಕಡ್ಡಾಯವಾಗಿ ತಿಳ್ಕೊಳ್ಳೇಬೇಕು ಅಲ್ವಾ? ಬಿಗಿನರ್ಸು 1000 ಸಬ್ಸ್ಕ್ರೈಬ್ಸ್ ಆಗಿರಬೇಕು, 4000 ವಾಚ್ ಅವರ್ಸ್ ಆಗಿರಬೇಕು, ಅವ್ರ 10 ಮಿಲಿಯನ್ ವ್ಯೂಸ್ ಆಗಿರಬೇಕು ಅಂತ ತಿಳ್ಕೊಂಡಿದ್ದಿದ್ದು ನಾನು, ಓಕೆನಾ? ಇಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಯೂಟ್ಯೂಬಲ್ಲಿ ಕಡ್ಡಾಯ ಅಂತ ಹೇಳಿ ತಿಳ್ಕೊಂಡಿದ್ದೆ. ಆದರೆ ಈಗ ಗೊತ್ತಾಗಿದ್ದೇನೆಂದರೆ 10 ಮಿಲಿಯನ್ ವ್ಯೂಸು 90 ಡೇಸಲ್ಲಿ ಕಂಪ್ಲೀಟ್ ಆಗಬೇಕು. ನಾವು ಮಾಡಬೇಕು ಅಂದರೆ ಶಾರ್ಟ್ಸಿಂದ, ಅದೂ ಶಾರ್ಟ್ಸಿಂದ 10 ಮಿಲಿಯನ್ ವ್ಯೂಸು 90 ಡೇಸಲ್ಲಿ ಕಂಪ್ಲೀಟ್ ಆಗಬೇಕು. ಅದು ನನ್ನ ಕೈಲಿ ಆಗಲಿಲ್ಲ. ಯಾಕೆಂದರೆ ಬಿಗಿನರ್ ಆಗಿರೋದ್ರಿಂದ ಹೊಸ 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 ಐಡಿಯಾಸಿಂದ ನನಗೆ ಯೂಟ್ಯೂಬಲ್ಲಿ ಹೇಗೆ ಮಾಡಿದ್ರೆ ಕ್ಲಿಕ್ ಆಗುತ್ತೆ ಅನ್ನೋದು ಗೊತ್ತಿರಲಿಲ್ಲ. ಸೊ ನನಗೆ ಏನೋ ಒಂದು ಕ್ರಿಯೇಟಿವ್ ಆಗಿ ಮಾಡೋಣ ಅಂದ್ಬಿಟ್ಟು ಫಸ್ಟ್ ಫಸ್ಟ್ ವಾಯ್ಸಲ್ಲಿ ಮಾಡಿದೆ. ವಾಯ್ಸಲ್ಲಿ ಕ್ಲಿಕ್ ಆಗಲಿಲ್ಲ ನಮ್ಮದು. ವಾಯ್ಸಲ್ಲಿ ಕ್ಲಿಕ್ ಆಗಲಿಲ್ಲ, ಏನು ಮಾಡೋದು ಅಂತ ನೋಡ್ತಾ ನನಗೂ ಐಡಿಯಾ ಬಂತು. ಸೊ ಮಾಡ್ತಾ ಬಂದೆ. ಬಟ್ ಈಗ ಕಾಡ್ತಿರೋ ಕ್ವಶನ್ ಏನಂದರೆ, ನನಗೆ ನನ್ನ ಚಾನಲಲ್ಲಿ ಈಗ 845 ಸಬ್ಸ್ಕ್ರೈಬ್ ಆಗಿದೆ. Then watch hour ಕೂಡ ಇವಾಗ ಕಂಪ್ಲೀಟ್ 2000 watch hour, 3000 watch hour ಅಂತ ಮೆಸೇಜಸ್. ಓ, ನಾನು ಅಂದ್ಕೊಂಡೆ, ಓ ಆಗ್ತಾ ಇದೆ ನಂದು ವಾಚ್ ಅವರು ಅಂತ ತಿಳ್ಕೊಂಡು ನನ್ನ ಪಾಡ ನಾನು ಶಾರ್ಟ್ಸಲ್ಲೇ ಮೂವ್ ಆಗ್ತಾ ಇದ್ದೆ ಫ್ರೆಂಡ್ಸ್. ಬಟ್ ನನಗೆ ಅಲ್ಲಿ ಏನೋ ಯೂಟ್ಯೂಬರ್ ಪಾರ್ಟ್ನರ್ ಪೇಜ್ ಇದೆಯಲ್ಲ, ಆ ಪೇಜಲ್ಲಿ ನಂದು ವಾಚ್ ಅವರ್ ಮೂವ್ನೇ ಆಗ್ತಾಯಿಲ್ಲ. 72 ಪಬ್ಲಿಕ್ ವಾಚ್ ಅವರ್ ಅಂತ ಬಂದುಬಿಟ್ಟು ಮೂವ್ನೇ ಆಗ್ತಾಯಿಲ್ಲ. ಯಾಕೆ ಯಾಕೆ ಅಂತ ಎಷ್ಟು ತಲೆ ಕೆಡಿಸ್ಕೊಂಡು ಮತ್ತು ಅವ್ರಿಗೆ ಫೀಡ್ಬ್ಯಾಕ್ ಎಲ್ಲ ಕಳಿಸಿದ್ದೆ ನಾನು. ಸ್ಕ್ರೀನ್ಶಾಟ್ ಎಲ್ಲ ಹೊಡೆದು ಎಲ್ಲ ಅವ್ರಿಗೆ ಮೆಸೇಜ್ ಹಾಕೋದು ಎಲ್ಲ ಮಾಡಿದ್ದೆ, ಅಪ್ಡೇಟ್ ಮಾಡಿ ಅಂತ. ಆಮೇಲೆ ನನಗೆ ಗೊತ್ತಾಗಿದ್ದ ವಿಷಯ ಏನಂದರೆ, ನಾವು ತಪ್ಪು ಮಾಡ್ತಾ ಇದ್ದೀವಿ. ಎಲ್ಲಿ ತಪ್ಪು ತಿಳ್ಕೊಂಡ್ವಿ? ಓ, ನಾವು ಅಂದ್ಕೊಂಡು 4000 ವಾಚ್ ಅವರ್ ಆದರೆ ಆಯಿತು, then 1000 subscribers ಆದರೆ ಆಗೋಯ್ತು ಅಂತ ಅಂದ್ಕೊಂಡು. ಆದರೆ ಅಲ್ಲ, 1000 ಸಬ್ಸ್ಕ್ರೈಬರ್ಸ್ ಆಗಿ 4000 ವಾಚ್ ಅವರ್ ಆಗಬೇಕು. ಹಾಗಾಗಿ ಹೀಗೆ ಆಗಬೇಕು ಅಂತ ಇದೆ. ಯಾವ ಥರ ಗೊತ್ತಾ? 1000 ಸಬ್ಸ್ಕ್ರೈಬರ್ಸ್ ಹೌದು, ಆದರೆ ಶಾರ್ಟ್ಸಲ್ಲಿ ನಿಮಗೆ ಎರಡು ಆಪ್ಷನ್ ಇದೆ. ಒಂದು 4000 ವಾಚ್ ಅವರ್ ಆಗಬೇಕು, then R ಅದಲ್ವ ಅದತ್ವಾ ಇದು ಅಂತ. ಏನು ಅಂದರೆ 10 ಮಿಲಿಯನ್ ವ್ಯೂಸ್ ಆಗಬೇಕು. ಅದು 90 ದಿನದಲ್ಲಿ, ಅಂದರೆ 3 ತಿಂಗಳಲ್ಲಿ ಆಗಬೇಕು. ಅದು ಬರೀ ಶಾರ್ಟ್ಸಿಂದ ಮಾತ್ರ, ವೀಡಿಯೋಸ್ ಲೆಕ್ಕ ಇಲ್ಲ ಫ್ರೆಂಡ್ಸ್. ಲಾಂಗ್ ವಿಡಿಯೋ ಶಾರ್ಟ್ಸ್ ಅಂದರೆ ಏನು? 15 ಸೆಕೆಂಡ್ಸ್, 30 ಸೆಕೆಂಡ್ಸ್, ಈ ಥರ ಶಾರ್ಟ್ಸ್ ಇದು. ಇದರಲ್ಲಿ ನೀನು 90 ದಿನದಲ್ಲಿ 10 ಮಿಲಿಯನ್ ವ್ಯೂಸ್ನ ರೀಚ್ ಆಗಬೇಕು. ಆದರೆ ಹೇಗೆ? ಆಗಲಿಲ್ಲ, ನಮ್ಮ ಕೈಲಂತೂ ಆಗಲಿಲ್ಲ. ನಂದು 4000 ವಾಚ್ ಅವರ್ ಕಂಪ್ಲೀಟ್ ಆಗಿದೆ, ಶಾರ್ಟ್ಸಿಂದನೇ ಕಂಪ್ಲೀಟ್ ಆಗಿದೆ.
ನೋಡಿ ಫ್ರೆಂಡ್ಸ್, ನಾನು ಯೂಟ್ಯೂಬ್ ಪೇಜ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. 846 ಸಬ್ಸ್ಕ್ರೈಬ್ ಆಗಿದೆ, 248 ವೀಡಿಯೋಸ್ ಹಾಕಿದ್ದೀನಿ, ಓಕೆನಾ?
ಪೇಜಿಗೆ ಬಂದೆ, YT ಸ್ಟುಡಿಯೋಗೆ ಬಂದೆ. YT ಸ್ಟುಡಿಯೋಗೆ ಬಂದು ಇಲ್ಲಿ ಅರ್ನ್ ಅಂತ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಅರ್ನ್ ಕಾಣಿಸ್ತಿದೆ ಅಲ್ವಾ? ಈ ಅರ್ನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಇಲ್ಲಿ ನೋಡಿ, ಬಿಕಮ್ ಅ ಯೂಟ್ಯೂಬ್ ಪಾರ್ಟ್ನರ್ ಅನ್ನೋ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನೋಡಿ, ನಂದು 846 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಬಟ್ ಪಬ್ಲಿಕ್ ವಾಚ್ ಅವರ್ ನೋಡಿ, ವ್ಯಾಲಿಡ್ ಪಬ್ಲಿಕ್ ವಾಚ್ ಅವರ್. ನನ್ನ ಸ್ಟಾರ್ಟಿಂಗ್ ಒಂದಷ್ಟು ಜನ ಮೂರಲ್ಲಿ ಜಾತ್ರೆಗಳಾಗ್ತಾಯಿತ್ತು. ಆ ಜಾತ್ರೆಗಳಿಂದ ಒಂದಷ್ಟು ವೀಡಿಯೋ ಮಾಡಾಕಿದ್ದೆ. ಅದ್ರದ್ದು ಬರೀ 17 ಪಬ್ಲಿಕ್ ವಾಚ್ ಅವರ್ ಬಂದಿದೆ. ಅದ್ರ ಮೇಲೆ ಕೌಂಟ್ ಆಗಿಲ್ಲ. ನಾನು ಶಾರ್ಟ್ಸಲ್ಲಿ ಆಲ್ರೆಡಿ 4000 ರೀಚ್ ಆಗಿದ್ದೀನಿ, ಆದರೆ ಅದು ಇಲ್ಲಿ ಕೌಂಟ್ ಆಗಿಲ್ಲ ನೋಡಿ. ಈ ಥರ ಮಾಡ್ಕೋಬೇಡಿ ನೀವು. ನೋಡಿ ಫ್ರೆಂಡ್ಸ್, ನೋಟಿಫಿಕೇಷನಲ್ಲಿ ನೋಡಿ, "Congrats on reaching 3000 watch hour." ಯೂಟ್ಯೂಬಿಂದ ನಮಗೆ ಮೆಸೇಜ್ ಬಂದಿದೆ. ಓಕೆನಾ? ನಾನೇನು ಅಂದ್ಕೊಂಡೆ, ಓ ಹೋಗ್ತಾ ಇದೆ ನಂದು, ಏನು ಪ್ರಾಬ್ಲಮ್ ಇಲ್ಲ, ವಾಚ್ ಅವರ್ ನಾನು ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ ಅಂತ ಅಂದ್ಕೊಂಡೆ. ಆದರೆ ಅದು ಈ ಥರ ಪ್ರಾಬ್ಲಮ್ ಆಗಿದೆ. ಸೊ ನನ್ನ ಪ್ರಾಬ್ಲಮ್ ನಿಮ್ಗೆ ಆಗಬಾರ್ದು.
ಅವ್ರನ್ನ ಲಾಂಗ್ ವೀಡಿಯೋಸ್ ಅಂದರೆ 4-5 minutes or 10 minutes videos ಮಾಡ್ತೀವಲ್ಲ, ಆ ವೀಡಿಯೋಸ್ಗಳಿಂದ ಮಾತ್ರ ನಾವು 4000 ವಾಚ್ ಅವರ್ನ ಕಂಪ್ಲೀಟ್ ಮಾಡಬೇಕು. ಇದರಲ್ಲಿ ವ್ಯೂಸ್ ಕೌಂಟ್ ಆಗಲ್ಲ. Then ಶಾರ್ಟ್ಸಲ್ಲಿ ನಮಗೆ ವ್ಯೂಸ್ ಕೌಂಟ್ ಆಗುತ್ತೆ, ಅದರಲ್ಲಿ ವಾಚ್ ಅವರ್ ಕೌಂಟ್ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ ಬಿಗಿನರ್ಸ್. ಬಿಗಿನರ್ಸ್ ಯಾರ್ಯಾರಿದ್ದೀರಾ, ಈ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಕಡ್ಡಾಯವಾಗಿ ತಿಳ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ನಂದು ಅಕೌಂಟ್ ಓಪನ್ ಮಾಡ್ಕೊಂಡು ನಂದು 8 ತಿಂಗಳಾಯಿತು. 8 ತಿಂಗಳಾದಮೇಲೆ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಶಾರ್ಟ್ಸು ಮುಖ್ಯನೇ, ವೀಡಿಯೋಸು ಮುಖ್ಯನೇ. ಶಾರ್ಟ್ಸ್ ಹಾಕೋದ್ರ ಜೊತೆಗೆ ವೀಡಿಯೋನೂ ಹಾಕೋಬನ್ನಿ, ನಿಮ್ಮ ವಾಚ್ ಅವರ್ ಲೆಕ್ಕ ಸಿಗುತ್ತೆ. ಮತ್ತು ಶಾರ್ಟ್ಸ್ದು ವಾಚ್ ಅವರ್ ನಿಮಗೆ ಕೌಂಟ್ ಆಗಲ್ಲ. ಸ್ವಲ್ಪ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ಮಾಡ್ಕೊಂಡಿದ್ದ ತಪ್ಪು ನೀವು ಮಾಡ್ಕೋಬೇಡಿ. ಎಂಥವ್ರಿಗೆ ಯಾರನ್ನು ಯೂಟ್ಯೂಬ್ ಶುರು ಮಾಡಿದ್ರೆ, ನಾನು ದುಡಿಬೇಕು, ನಾನು ಮಾಡಬೇಕು, ನಂದು ಒಂದು ಮಾನಿಟೈಸ್ ಅಂತ ಆಗಬೇಕು, ನನಗೂ ಒಂದು ಅರ್ನಿಂಗ್ ಶುರು ಆಗಬೇಕು ಅನ್ನೋ ಆಸೆ ಇರುತ್ತಲ್ವ? ಅದೇ ಆಸೆಯಲ್ಲೋ ಏನೋ ನಾನು ಆಗ್ತಾಯಿದೆ ಆಗ್ತಾಯಿದೆ ಅಂದ್ಕೊಂಡು ರೂಲ್ಸ್ನ ಕರೆಕ್ಟಾಗಿ ನಾನು ಕನ್ಫ್ಯೂಸ್ ಮಾಡ್ಕೊಂಬಿಟ್ಟೆ. ಆ್ಯಕ್ಚುಲಿ ಕನ್ಫ್ಯೂಸ್ ಮಾಡ್ಕೊಂಡಿದ್ದಕ್ಕೆ ನನಗೆ ಇಲ್ಲಿ ತನಕ ಟೈಮ್ ಆಯಿತು. ಈಗ ನನಗೆ ಉಳ್ದಿರೋದು ಇಷ್ಟೇ ಸಮಯ. ಎಷ್ಟು? ಒಂದು ವರ್ಷದಲ್ಲಿ 365 ಡೇಸಲ್ಲಿ ನಂದು watch hour 4000 watch hour complete ಆಗಬೇಕು. ಈಗ ನನಗೆ ಉಳ್ದಿರೋದೇ 5 ತಿಂಗಳು. ನಾನೀಗ ಲಾಂಗ್ ವೀಡಿಯೋಸ್ ಹಾಕ್ತಾ ಬರ್ತಾಯಿದ್ದೀನಿ. ಆಗುತ್ತೆ ಅಂದರೆ ಆಸೆಯಿಂದ ಮಾಡಿಬಿಟ್ಟು ಈಗ ನಂದು ಎಷ್ಟು ಶಾರ್ಟ್ಸು ಮೂವ್ ಆಗ್ತಾ ಇದೆ, ಬಟ್ ವಾಚ್ ಅವರ್ ಕೌಂಟ್ ಆಗ್ತಾ ಇಲ್ಲ. ಅದು ಕೌಂಟ್ ಆಗಬೇಕಂದ್ರೆ ಈಗ ಮತ್ತೆ ನಾನು ಫಸ್ಟಿಂದ ಶುರು ಮಾಡೋ ಥರ ಆಗಿದೆ. ನನಗೆ ಉಳ್ದಿರೋದೇ ಟೈಮ್ ಅವಧಿ ಬೇರೆ ಇದೆ. ನಾನು ಇಷ್ಟರಲ್ಲಿ 4000 ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು. ದಯವಿಟ್ಟು ಪ್ರೂಫ್ ತೋರಿಸಿದ್ದೀನಿ ಯಾವ ಥರ ಹೇಗಿರಬೇಕು, ಬಿಗಿನರ್ಸ್ ಏನೇನು ಅರ್ಥ ಮಾಡ್ಕೋಬೇಕು. ಇನ್ನೂ ಒಂದಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಮತ್ತು ನಿಮ್ಮ ಅಕೌಂಟು, ನಿಮ್ಮ ಚಾನಲ್ ಬೇಗ ರನ್ ಆಗಬೇಕು ಅಂದರೆ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ ನೋಡಿ. ಬಿಗಿನರ್ಸ್ ಈ ಮಿಸ್ಟೇಕ್ಸ್ನ ಮಾಡ್ಕೋಬೇಡಿ. ದಯವಿಟ್ಟು ರೂಲ್ಸ್ ಕರೆಕ್ಟಾಗಿ ತಿಳ್ಕೊಂಡು ಫಸ್ಟು ಲಾಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಬನ್ನಿ. ಆ್ಯಂಡ್ ಶಾರ್ಟ್ಸ್ನೂ ಕೂಡ ಅಪ್ಲೋಡ್ ಮಾಡಿ, ಏಕೆಂದರೆ ಸಬ್ಸ್ಕ್ರೈಬ್ಗೆ ಶಾರ್ಟ್ಸು ತುಂಬಾ ಮುಖ್ಯ. ಸಬ್ಸ್ಕ್ರೈಬ್ ಆಗೋದೇ ನಮಗೆ ಶಾರ್ಟ್ಸ್ಗಳಿಂದ.
ಶಾರ್ಟ್ಸು ಹಾಕಬೇಕು, ಈ ಕಡೆ ವೀಡಿಯೋಸು ಹಾಕಬೇಕು, ಎರಡನ್ನೂ ಒಟ್ಟಿಗೆ ಹಾಕ್ಕೊತ ಬನ್ನಿ, ನಿಮ್ಮ ಚಾನಲ್ ಬೇಗ ಮೊನಿಟೈಸ್ ಆಗುತ್ತೆ. ಸೊ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ನಾನು ಏನು ಮಿಸ್ಟೇಕ್ ಮಾಡಿದೆ, ನೀವೇನು ಮಾಡಬಾರ್ದು ಅನ್ನೋದು ಗೊತ್ತಾಯಿತು ಅಂದ್ಕೊತೀನಿ. ದಯವಿಟ್ಟು ಆದಷ್ಟು ಬಿಗಿನರ್ಸ್ಗೆ ಶೇರ್ ಮಾಡಿ, ನನಗೂ ಸಪೋರ್ಟ್ ಮಾಡಿ, ನನ್ನನ್ನು ಬೆಳೆಸಿ ನಿಮ್ಮ ಜೊತೆ. ನಮ್ಮದು ಒಂದು ಆಶಯ, ಒಂದು ಬೆಳಿಬೇಕು, ನಾವು ಏನೋ ಮಾಡಬೇಕು, 4000 ವಾಚ್ ಅವರ್ ಕಂಪ್ಲೀಟ್ ಮಾಡಬೇಕು ಅನ್ನೋದು ನಮ್ಮದು ಒಂದು ಕನಸು. ಮಾಡಿದ್ದೀವಿ, ಕೈ ಬಿಡಬಾರ್ದು ಯಾವತ್ತೂ, ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ಯಾವುದೇ ಕೆಲಸನ ಕೈ ಬಿಡಬಾರ್ದು. ಹಾಗಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.